ಕಿರ್ಲೋಸ್ಕರ್ ಮ್ಯಾನೇಜಿಂಗ್ ಡೈರೆಕ್ಟರು ಸಂಪೂರ್ಣವಾಗಿ ಹಳ್ಳ ಹೊಡೆದೋಗಿದ್ದಂಥ ಹಳ್ಳ ಹಿಡಿದಿದ್ದಂಥ ಸಂಸ್ಥೆಯನ್ನು ಇವತ್ತು ಅದ್ಭುತವಾದ ಲಾಭ ಬರುವಂಥ ಸಂಸ್ಥೆಯನ್ನಾಗಿ ಮಾಡಿದ್ದಾರೆ. ಎಷ್ಟೋ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಎಂ ಬಿ ಎ ಸ್ಟೂಡೆಂಟ್ಸ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಇಂಥವರನ್ನು ನೀವು ನ್ಯೂಸ್ ಪೇಪರ್ನಲ್ಲಿ ಹೈಲೈಟ್ ಮಾಡದೆ, ಇಂಥವ್ರ ಬಗ್ಗೆ ಟೆಕ್ಸ್ಟ್ ಬುಕ್ಗಳಲ್ಲಿ ಹಾಕದೆ, ಟೆಕ್ಸ್ಟ್ ಬುಕ್ನಲ್ಲಿ ಆದರ್ಶ ವ್ಯಕ್ತಿಗಳ ಬಗ್ಗೆ ಎಷ್ಟು ಕಡೆ ಬರುತ್ತದೆ? ಹರಿಶ್ಚಂದ್ರನ ಬಗ್ಗೆ ಇವತ್ತು ನಮ್ಮ ಎಷ್ಟು ಮಕ್ಕಳಿಗೆ ಗೊತ್ತಿದೆ ವಿದ್ಯಾರ್ಥಿಗಳಿಗೆ? ಹರಿಶ್ಚಂದ್ರ ಸತ್ಯಕ್ಕಾಗಿ ಹೆಂಡತಿ ಮಕ್ಕಳನ್ನೇ ಬಿಟ್ಟ, ಸ್ಮಶಾನಕ್ಕೆ ಸೇರಿದ್ರು ಹೆಂಡತಿ ಮಕ್ಕಳು, ತಾನೇ ಸ್ಮಶಾನಕ್ಕೆ ಹೋದ. The- the- ಏಕಲವ್ಯನ ಮಹಾ ಅದ್ಭುತವಾದಂಥ ಗುರುಭಕ್ತಿ, ಶ್ರವಣನ ಪಿತೃಭಕ್ತಿ, ರಾಮನ ಪಿತೃಭಕ್ತಿ. ರಾಮ ರಾಜಧರ್ಮವನ್ನು ಪಾಲಿಸುವುದಕ್ಕಾಗಿ ಗರ್ಭಿಣಿಯಾದಂಥ ಹೆಂಡತಿಯನ್ನು ಕಾಡುಪಾಲು ಮಾಡುವುದಕ್ಕೆ ಅವನು ಹಿಂದೆ ಮುಂದೆ ನೋಡಲಿಲ್ಲ. ಕಿರ್ಲೋಸ್ಕರ್ ಮ್ಯಾನೇಜಿಂಗ್ ಡೈರೆಕ್ಟರು ಸಂಪೂರ್ಣವಾಗಿ ಹಳ್ಳ ಹೊಡೆದೋಗಿದ್ದಂಥ ಹಳ್ಳ ಹಿಡಿದಿದ್ದಂಥ ಸಂಸ್ಥೆಯನ್ನು ಇವತ್ತು ಅದ್ಭುತವಾದ ಲಾಭ ಬರುವಂಥ ಸಂಸ್ಥೆಯನ್ನಾಗಿ ಮಾಡಿದ್ದಾರೆ. ಎಷ್ಟೋ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಎಂ ಬಿ ಎ ಸ್ಟೂಡೆಂಟ್ಸ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಇಂಥವರನ್ನು ನೀವು ನ್ಯೂಸ್ ಪೇಪರ್ನಲ್ಲಿ ಹೈಲೈಟ್ ಮಾಡದೆ, ಇಂಥವ್ರ ಬಗ್ಗೆ ಟೆಕ್ಸ್ಟ್ ಬುಕ್ಗಳಲ್ಲಿ ಹಾಕದೆ, ಟೆಕ್ಸ್ಟ್ ಬುಕ್ನಲ್ಲಿ ಆದರ್ಶ ವ್ಯಕ್ತಿಗಳ ಬಗ್ಗೆ ಎಷ್ಟು ಕಡೆ ಬರುತ್ತದೆ? ಹರಿಶ್ಚಂದ್ರನ ಬಗ್ಗೆ ಇವತ್ತು ನಮ್ಮ ಎಷ್ಟು ಮಕ್ಕಳಿಗೆ ಗೊತ್ತಿದೆ ವಿದ್ಯಾರ್ಥಿಗಳಿಗೆ? ಹರಿಶ್ಚಂದ್ರ ಸತ್ಯಕ್ಕಾಗಿ ಹೆಂಡತಿ ಮಕ್ಕಳನ್ನೇ ಬಿಟ್ಟ, ಸ್ಮಶಾನಕ್ಕೆ ಸೇರಿದ್ರು ಹೆಂಡತಿ ಮಕ್ಕಳು, ತಾನೇ ಸ್ಮಶಾನಕ್ಕೆ ಹೋದ. The- the- ಏಕಲವ್ಯನ ಮಹಾ ಅದ್ಭುತವಾದಂಥ ಗುರುಭಕ್ತಿ, ಶ್ರವಣನ ಪಿತೃಭಕ್ತಿ, ರಾಮನ ಪಿತೃಭಕ್ತಿ. ರಾಮ ರಾಜಧರ್ಮವನ್ನು ಪಾಲಿಸುವುದಕ್ಕಾಗಿ ಗರ್ಭಿಣಿಯಾದಂಥ ಹೆಂಡತಿಯನ್ನು ಕಾಡುಪಾಲು ಮಾಡುವುದಕ್ಕೆ ಅವನು ಹಿಂದೆ ಮುಂದೆ ನೋಡಲಿಲ್ಲ.